ಇಂದಿನ ಜೀವನ ಶೈಲಿಯಲ್ಲಿ ಚರ್ಮ ಮತ್ತು ಕೂದಲು ನಿರಂತರವಾಗಿ ಧೂಳು, ಮಾಲಿನ್ಯ, ಬೆವರು, ಒತ್ತಡ ಮತ್ತು ಹಾನಿಕಾರಕ ಸೂಕ್ಷ್ಮಾಣುಜೀವಿಗಳಿಗೆ ಒಡ್ಡಿಕೊಳ್ಳುತ್ತವೆ. ಮೊಡವೆಗಳು, ತುರಿಕೆ, ತಲೆಹೊಟ್ಟು, ಗಾಯಗಳು, ದದ್ದುಗಳು ಮತ್ತು ಸೋಂಕುಗಳಂತಹ ಸಣ್ಣ ಚರ್ಮದ ಸಮಸ್ಯೆಗಳು ಸಾಮಾನ್ಯವಾಗಿದೆ.
ಅನೇಕ ಜನರು ತ್ವರಿತ ರಾಸಾಯನಿಕ ಆಧಾರಿತ ಪರಿಹಾರಗಳನ್ನು ಹುಡುಕುತ್ತಾರೆ, ಆದರೆ ಇವು ದೀರ್ಘಾವಧಿಯಲ್ಲಿ ಅಡ್ಡಪರಿಣಾಮಗಳು ಅಥವಾ ಶುಷ್ಕತೆಗೆ ಕಾರಣವಾಗುತ್ತವೆ. ನಮಗೆ ನಿಜವಾಗಿಯೂ ಬೇಕಾಗಿರುವುದು ನೈಸರ್ಗಿಕ, ವೇಗವಾಗಿ ಕಾರ್ಯನಿರ್ವಹಿಸುವ ಮತ್ತು ಬಹುಪಯೋಗಿ ಪರಿಹಾರವಾಗಿದ್ದು, ಅದು ದೈನಂದಿನ ನೈರ್ಮಲ್ಯ ಮತ್ತು ಚರ್ಮದ ರಕ್ಷಣೆಯನ್ನು ಸುರಕ್ಷಿತವಾಗಿ ಬೆಂಬಲಿಸುತ್ತದೆ.
ವಿಟಮಿನ್ ಇ ಹೊಂದಿರುವ ಮೋಡಿಕೇರ್ ಎಸೆನ್ಶಿಯಲ್ ಇನ್ಸ್ಟಂಟ್ ಟೀ ಟ್ರೀ ಆಯಿಲ್ ಅನ್ನು ನಿಖರವಾಗಿ ಈ ಉದ್ದೇಶಕ್ಕಾಗಿ ವಿನ್ಯಾಸಗೊಳಿಸಲಾಗಿದೆ. ಟೀ ಟ್ರೀ ಆಯಿಲ್ ಮೆಲಲ್ಯೂಕಾ ಆಲ್ಟರ್ನಿಫೋಲಿಯಾ ಸಸ್ಯದ ಎಲೆಗಳಿಂದ ಹೊರತೆಗೆಯಲಾದ ನೈಸರ್ಗಿಕ ಸಾರಭೂತ ತೈಲವಾಗಿದೆ.
ಇದು ಪ್ರಬಲವಾದ ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರ ವಿರೋಧಿ ಮತ್ತು ನಂಜು ನಿರೋಧಕ ಗುಣಲಕ್ಷಣಗಳಿಗೆ ವ್ಯಾಪಕವಾಗಿ ಹೆಸರುವಾಸಿಯಾಗಿದೆ. ಸಾಂಪ್ರದಾಯಿಕವಾಗಿ ಚರ್ಮದ ಸೋಂಕುಗಳು ಮತ್ತು ಗಾಯಗಳಿಗೆ ಬಳಸಲಾಗುವ ಟೀ ಟ್ರೀ ಆಯಿಲ್ ಚರ್ಮದ ಮೇಲೆ ಸೌಮ್ಯವಾಗಿರುವಾಗ ರೋಗಾಣುಗಳ ವಿರುದ್ಧ ಹೋರಾಡುವ ಸಾಮರ್ಥ್ಯಕ್ಕಾಗಿ ಜಾಗತಿಕ ಮನ್ನಣೆಯನ್ನ ಗಳಿಸಿದೆ.
ವಿಟಮಿನ್ ಇ ಒಂದು ಬಲವಾದ ಉತ್ಕರ್ಷಣ ನಿರೋಧಕವಾಗಿದ್ದು, ಅದು ಚರ್ಮದ ಕೋಶಗಳನ್ನು ಹಾನಿಯಿಂದ ರಕ್ಷಿಸುತ್ತದೆ, ಆಳವಾಗಿ ಪೋಷಿಸುತ್ತದೆ ಮತ್ತು ಒಣ ಅಥವಾ ಕಿರಿಕಿರಿಯಾದ ಚರ್ಮವನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ. ಟೀ ಟ್ರೀ ಆಯಿಲ್ನೊಂದಿಗೆ ಸಂಯೋಜಿಸಿದಾಗ ಇದು ಸೌಮ್ಯ ಪೋಷಣೆಯೊಂದಿಗೆ ಬಲವಾದ ಶುದ್ಧೀಕರಣ ಕ್ರಿಯೆಯನ್ನು ಸಮತೋಲನಗೊಳಿಸುತ್ತದೆ.
ಮೋಡಿಕೇರ್ ಎಸೆನ್ಶಿಯಲ್ ಇನ್ಸ್ಟಂಟ್ ಟೀ ಟ್ರೀ ಆಯಿಲ್ ಅನ್ನು ವಿಟಮಿನ್ ಇಯಿಂದ ಸಮೃದ್ಧವಾಗಿರುವ ಶುದ್ಧ ಟೀ ಟ್ರೀ ಆಯಿಲ್ನೊಂದಿಗೆ ಎಚ್ಚರಿಕೆಯಿಂದ ರೂಪಿಸಲಾಗಿದೆ. ಈ ಸಂಯೋಜನೆಯು ಶುಷ್ಕತೆ ಅಥವಾ ಕಿರಿಕಿರಿಯನ್ನು ಉಂಟುಮಾಡದೆ ಪರಿಣಾಮಕಾರಿ ರೋಗಾಣು ರಕ್ಷಣೆಯನ್ನು ಖಾತ್ರಿಗೊಳಿಸುತ್ತದೆ.
ಇದು ತಕ್ಷಣವೇ ಕಾರ್ಯನಿರ್ವಹಿಸುತ್ತದೆ. ಇದು ಎಲ್ಲಾ ವಯೋಮಾನದವರಿಂದ ದೈನಂದಿನ ಬಳಕೆಗೆ ಸೂಕ್ತವಾಗಿದೆ. ಈ ತೈಲವು ರಂಧ್ರಗಳನ್ನು ಮುಚ್ಚುವ ಬ್ಯಾಕ್ಟೀರಿಯಾವನ್ನು ನಿಯಂತ್ರಿಸುವ ಮೂಲಕ ಮೊಡವೆಗಳು, ಗುಳ್ಳೆಗಳು ಮತ್ತು ಕಲೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಇದು ತುರಿಕೆ, ದದ್ದುಗಳು ಮತ್ತು ಸಣ್ಣ ಚರ್ಮದ ಸೋಂಕುಗಳನ್ನು ಶಮನಗೊಳಿಸುತ್ತದೆ. ಇದು ಸಣ್ಣ ಕಡಿತಗಳು, ಗಾಯಗಳು ಮತ್ತು ಕೀಟಗಳ ಕಡಿತವನ್ನು ವೇಗವಾಗಿ ಗುಣಪಡಿಸಲು ಬೆಂಬಲಿಸುತ್ತದೆ.
ಟೀ ಟ್ರೀ ಆಯಿಲ್ ಶಿಲೀಂಧ್ರ ಸೋಂಕಿನಿಂದ ಉಂಟಾಗುವ ತಲೆಹೊಟ್ಟು ಮತ್ತು ತುರಿಕೆ ತಲೆಬುರುಡೆಯ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಇದು ತಲೆಬುರುಡೆಯನ್ನು ಸ್ವಚ್ಛವಾಗಿ ಮತ್ತು ರಿಫ್ರೆಶ್ ಆಗಿ ಇರಿಸುತ್ತದೆ. ಆದರೆ ವಿಟಮಿನ್ ಇ ಕೂದಲಿನ ಬೇರುಗಳನ್ನು ಪೋಷಿಸುತ್ತದೆ.
ಈ ತೈಲವನ್ನು ಸಣ್ಣ ಕಡಿತಗಳು ಮತ್ತು ಗೀರುಗಳಿಗೆ ನೈಸರ್ಗಿಕ ನಂಜು ನಿರೋಧಕವಾಗಿ ಬಳಸಬಹುದು. ಇದರ ಕಾಂಪ್ಯಾಕ್ಟ್ ಪ್ಯಾಕೇಜಿಂಗ್ ಯಾವುದೇ ಸಮಯದಲ್ಲಿ ಸಾಗಿಸಲು ಮತ್ತು ಬಳಸಲು ಅನುಕೂಲಕರವಾಗಿದೆ.
ಇದು ಇಡೀ ಕುಟುಂಬಕ್ಕೆ ಸರಳ, ಬಹುಪಯೋಗಿ ಉತ್ಪನ್ನವಾಗಿದೆ. ವಿಟಮಿನ್ ಇ ಹೊಂದಿರುವ ಮೋಡಿಕೇರ್ ಎಸೆನ್ಶಿಯಲ್ ಇನ್‌ಸ್ಟಂಟ್ ಟೀ ಟ್ರೀ ಆಯಿಲ್ ಕೇವಲ ತೈಲವಲ್ಲ, ದೈನಂದಿನ ಆರೈಕೆ ಒಡನಾಡಿಯಾಗಿದೆ.
ಇದು ನೈಸರ್ಗಿಕವಾಗಿ ಸ್ವಚ್ಛಗೊಳಿಸುತ್ತದೆ, ರಕ್ಷಿಸುತ್ತದೆ, ಗುಣಪಡಿಸುತ್ತದೆ ಮತ್ತು ಪೋಷಿಸುತ್ತದೆ. ಟೀ ಟ್ರೀ ಆಯಿಲ್ನ ಶಕ್ತಿ ಮತ್ತು ವಿಟಮಿನ್ ಇಯ ಉತ್ತಮತೆಯೊಂದಿಗೆ ಇದು ಇಂದಿನ ವೇಗದ ಜೀವನದಲ್ಲಿ ಚರ್ಮ, ಕೂದಲು ಮತ್ತು ನೈರ್ಮಲ್ಯ ಅಗತ್ಯಗಳಿಗಾಗಿ ಪರಿಣಾಮಕಾರಿ, ಸುರಕ್ಷಿತ ಮತ್ತು ಅನುಕೂಲಕರ ಪರಿಹಾರವನ್ನು ನೀಡುತ್ತದೆ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.